Hello, my dear students and parents. Mock round ಮುಗ್ದಿದೆ. We are waiting for first round. First ರೌಂಡ್ಗಿಂತ ಮೊದಲು, ಫಸ್ಟ್ ರೌಂಡ್ದೇ ಅದು ಒಂದು part, first round real allotment provisional results ಬರುತ್ತೆ. ಅದು ರಿಯಲ್ ಅಲಾಟ್ಮೆಂಟ್ ಅಲ್ಲ, ಬಟ್ ಅದಕ್ಕೆ ಪ್ರಾವಿಷನಲ್, ತಾತ್ಕಾಲಿಕ ಅಂತೀವಿ. UGCET, UG NEET first round real allotment provisional result. ಈ ಪ್ರಾವಿಷನಲ್ ರಿಸಲ್ಟಲ್ಲೂ ಅಷ್ಟೇ, ನಿಮ್ಗೆ ಏನು ಸೀಟ್ ಅಲಾಟ್ ಆಗಿದ್ರು ಹೋಗಿ ಅಡ್ಮಿಷನ್ ಆಗೋದಕ್ಕಾಗೋದಿಲ್ಲ. ಫೈನಲ್ ರಿಸಲ್ಟ್ ಬರೋವರೆಗೂ it is provisional only, ಅಂದರೆ ತಾತ್ಕಾಲಿಕವಾಗಿ, ಟೆಂಪರರಿ ಅಂತ. ನಾನು ತೊಗೊಂಡಿರೋದು ಲಾಸ್ಟ್ ಇಯರ್ದು ಡಾಕ್ಯುಮೆಂಟ್ ತೊಗೊಂಡಿದ್ದೀನಿ. So it makes you sure that ಈ ವರ್ಷನೂ ಇದೇ ರೀತಿ ಇರುತ್ತೆ ಅಂತ. So first round real allotment provisional result ಅಂತ ಬಿಡ್ತಾರೆ. ಯಾಕೆ ಇದನ್ನು ಬಿಡ್ತಾರೆ ಅಂದರೆ, ಅಕಸ್ಮಾತ್ ನೀವು ಆಪ್ಷನ್ಸ್ ಎಂಟ್ರಿ ಮಾಡಿರ್ತೀರಾ, ಬಟ್ ನಿಮಗೆ ಸೀಟ್ ಅಲಾಟ್ ಆಗಿರೋದಿಲ್ಲ, ನಿಮಗಿಂತ ಕಡಿಮೆ ರ್ಯಾಂಕ್ ಬಂದಿರೋರಿಗೆ ಸೀಟ್ ಅಲಾಟ್ ಆಗಿರುತ್ತೆ ಅಂದ್ಕೊಳ್ಳಿ. ಆಗ ನೀವು ಕೆಇಎಗೆ ಮೇಲ್ ಮಾಡಬಹುದು, keaauthority-ka@nic.inಗೆ ವಿತ್ ಜಸ್ಟಿಫಿಕೇಶನ್, ಆಧಾರ ಸಹಿತವಾಗಿ ನೀವು ಮೇಲ್ ಮಾಡಬೇಕು. ಮೇಲ್ ಮಾಡಿದ್ರೆ ಅದನ್ನು ಕನ್ಸಿಡರ್ ಮಾಡಬಹುದು ಅವರು, ಕರೆಕ್ಟಾಗಿ ಜಸ್ಟಿಫಿಕೇಶನ್ ಇದ್ರೆ. After confirmation and verifying the objections, final real seat allotment results of the first round will be published in the KEA website. First provisional ಕೊಡ್ತಾರೆ. ಏನಾದರೂ ಡಿಸ್ಕ್ರಿಪೆನ್ಸೀಸ್ ಇದ್ದರೆ, for example, due to some mistake, ಯಾರಿಗಾದ್ರೂ ಆಪ್ಷನ್ ಎಂಟ್ರಿ ಮಾಡಿರ್ತಾರೆ, ಕರೆಕ್ಟಾಗಿ ಎಲಿಜಿಬಿಲಿಟಿ ಇರುತ್ತೆ, ಬಟ್ ಸೀಟ್ ಅಲಾಟ್ ಆಗಿಲ್ಲ ಅಂದ್ಕೊಂಡ್ರೆ, ಜಸ್ಟಿಫಿಕೇಶನ್ ಸಮೇತ ನೀವೇನಾದರೂ ಮೇಲ್ ಮಾಡಿದ್ರೆ, ಸೊ ಆಫ್ಟರ್ ಕನ್ಫರ್ಮೇಷನ್, ಅವರು ಅದನ್ನ ಕನ್ಫರ್ಮ್ ಮಾಡಿಕೊಂಡು ವೆರಿಫೈ ಮಾಡಿಕೊಂಡು ನಿಮ್ಮ ಅಬ್ಜೆಕ್ಷನ್ಸ್ನೆಲ್ಲ ಫೈನಲ್ ರಿಯಲ್ ಸೀಟ್ ಅಲಾಟ್ಮೆಂಟ್ ಬಿಡ್ತಾರೆ. ಸೊ ಈ ವರ್ಷನೂ ಇದೇ ಪ್ರೊಸೀಜರು. ಈಗ ನೆಕ್ಸ್ಟ್ ನೀವು ಕಾಯಬೇಕಾಗಿರೋದು first round real allotment provisional result 2025ಗೆ. Most important, already ನಾನು ಹಿಂದಿನ ಒಂದು ಎರಡು ವಿಡಿಯೋದಲ್ಲಿ ಹೇಳಿದ್ದೆ, ಫೋರ್ ಡಿಫರೆಂಟ್ ಚಾಯ್ಸಸ್ ಯಾವುದು? 1, 2, 3, 4. Choice 1, choice 2, choice 3, choice 4 will be given to the candidates who have been allotted seats in the first round. Procedures and guidelines to be followed will also be published in the KEA website. So ನಾವು ಮೊದಲೇ ತಿಳ್ಕೊಂಡಿರೋದು ಉತ್ತಮ. ಅವರೆಲ್ಲ ಕೊಡ್ತಾರೆ ಪ್ರೊಸೀಜರ್ ಎಲ್ಲ, ಬಟ್ ಮೊದಲೇ ತಿಳ್ಕೊಂಡಿದ್ರೆ ಸ್ವಲ್ಪ ಈಸಿ ಆಗುತ್ತೆ. ಸೊ ಆಗಲೇ ಇಂಗ್ಲೀಷಲ್ಲಿತ್ತು, ಇದು ಕನ್ನಡದಲ್ಲಿದೆ ಅಷ್ಟೇ, ಇನ್ನೇನು ಡಿಫರೆನ್ಸ್ ಇಲ್ಲ. ಮೊದಲನೇ ಸುತ್ತಿನ ನೈಜ ಹಂಚಿಕೆಯ ತಾತ್ಕಾಲಿಕ ಫಲಿತಾಂಶ. ಸೊ ಪ್ರಕಟಿಸಿರುವ ತಾತ್ಕಾಲಿಕ ಫಲಿತಾಂಶ ಕುರಿತು ನಿರ್ದಿಷ್ಟವಾದ ಆಕ್ಷೇಪಣೆಗಳಿದ್ದಲ್ಲಿ ಮಾತ್ರ, ಆಪ್ಷನ್ ಎಂಟ್ರಿನೇ ಮಾಡಿರೋದಿಲ್ಲ, ಇಲ್ಲ ನಿಮ್ಮ ರ್ಯಾಂಕ್ ಇನ್ನೆಲ್ಲೋ ಇರುತ್ತೆ, ಸುಮ್ಮನೆ ನೀವು ಅಬ್ಜೆಕ್ಷನ್ಸ್ ರೈಸ್ ಮಾಡ್ಲಿಕ್ಕೆ ಆಗೋದಿಲ್ಲ. ನಿರ್ದಿಷ್ಟವಾದ ಆಕ್ಷೇಪಣೆಗಳಿದ್ದಲ್ಲಿ ಮಾತ್ರ, ಅಂದರೆ ಆಪ್ಷನ್ಗಳನ್ನು ದಾಖಲಿಸಿದ್ದರೂ ಸೀಟು ಹಂಚಿಕೆಯಾಗದಿರುವ ಬಗ್ಗೆ ಅಭ್ಯರ್ಥಿಗಳು ಆಧಾರ ಸಹಿತ ಮನವಿಗಳನ್ನು so and so date ಮೇಲ್ ಮಾಡಬೇಕಾಗತ್ತೆ.
KEA ಅವರು ಏನು ಮಾಡ್ತಾರೆ? ಅಭ್ಯರ್ಥಿಗಳು ಸಲ್ಲಿಸುವ ಆಕ್ಷೇಪಣೆಗಳನ್ನು ಪರಿಶೀಲಿಸಿ ನೈಜವಾಗಿದ್ದಲ್ಲಿ ಮಾತ್ರ ಪರಿಗಣಿಸಲಾಗುವುದು. ನಂತರ ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆಯ ಅಂತಿಮ ಫಲಿತಾಂಶವನ್ನು ಪ್ರಕಟಿಸಲು ಕ್ರಮ ವಹಿಸಲಾಗುವುದು. ಸೊ ಅವ್ರಿಗೇನಾದರೂ ಅದರಲ್ಲಿ ಏನಾದರೂ ಸತ್ಯ ಇದೆ ಅಂತ ಏನಾದರೆ ಮಾಡಿಫೈ ಮಾಡ್ತಾರೆ, ಇಲ್ಲಾಂದರೆ ಆಲ್ಮೋಸ್ಟ್ ಪ್ರಾವಿಷನಲ್ ರಿಸಲ್ಟ್ ಏನು ಬರುತ್ತೋ ಅದೇ ರಿಸಲ್ಟು ಫೈನಲಲ್ಲಿ ಉಳ್ಕೊಳ್ಳುತ್ತೆ. ಮೊದಲನೇ ಸುತ್ತಿನ ನೈಜ ಸೀಟು ಹಂಚಿಕೆಯ ಅಂತಿಮ ಫಲಿತಾಂಶ ಪ್ರಕಟಣೆಯ ನಂತರ ವಿವಿಧ ನಾಲ್ಕು ಚಾಯ್ಸ್ಗಳನ್ನು ನೀಡಲಾಗುವುದು. Choice 1, choice 2, choice 3, choice 4 ಅಂತ. ಅದನ್ನು ಇನ್ನೊಂದು ವಿಡಿಯೋದಲ್ಲಿ ನೀಟಾಗಿ ಡಿಸ್ಕಸ್ ಮಾಡೋಣ. ಲೆಂತಿ ಆಗಿಬಿಡುತ್ತೆ ವಿಡಿಯೋ. ಹಾಗಾಗಿ ನೀವು ತಿಳ್ಕೊಬೇಕಾಗಿರೋದು, ನೆಕ್ಸ್ಟ್ ನಮಗೆ ಇರೋದು first round real allotment provisional result. ನಿಮ್ದು ಏನಾದರೂ ಅಬ್ಜೆಕ್ಷನ್ಸ್ ಇದೆ, ರೈಸ್ ಮಾಡೋದಕ್ಕೂ ಅವಕಾಶ ಇದೆ. ಇಲ್ಲಿ KEA ಅವರು ಒಂದು ಇಮೇಲು ಸಹ ಕೊಡ್ತಾರೆ. ಈ ವರ್ಷ ಇದೇ ಥರ ಡಾಕ್ಯುಮೆಂಟ್ ಒಂದು ರಿಲೀಸ್ ಮಾಡ್ತಾರೆ. ಈ ಡಾಕ್ಯುಮೆಂಟು ಲಾಸ್ಟ್ ಇಯರು 29 ಆಗಸ್ಟಲ್ಲಿ ರಿಲೀಸ್ ಆಗಿತ್ತು. ಈ ವರ್ಷ ಸ್ವಲ್ಪ ಬೇಗನೆ ಆಗುತ್ತೆ, ಯಾಕೆಂದರೆ ಇನ್ನು ಕೆಲವೇ ದಿನಗಳಲ್ಲಿ ನಿಮಗೆ ಫಸ್ಟ್ ರೌಂಡ್ದು ರಿಸಲ್ಟ್ಸ್ ಬಿಟ್ಟೇ ಬಿಡ್ತಾರೆ, ಪ್ರಾವಿಷನಲ್ ರಿಸಲ್ಟ್ಸ್ ಬಂದೇ ಬರುತ್ತೆ. ಸೊ ಇದಕ್ಕೆಲ್ಲ ರೆಡಿ ಆಗಿದ್ದರೆ ನಿಮಗೆ ಇದೊಂದು ವಿಷಯ ತಿಳ್ಕೊಂಡಿದ್ರೆ ಉತ್ತಮ ಅಷ್ಟೇ. All the best for your counselling. Thank you.